ಎಲ್ಲರಿಗೂ ನಮಸ್ಕಾರ. ಈ ದಿನದ ಶೀರ್ಷಿಕೆ ನನ್ನ ಅಮ್ಮ. ಇದನ್ನು ಬರೆದು ಆಡಿದವರು ಚಾಕೃಚಂ. ಅಮ್ಮ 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 ಇನ್ನಿಲ್ಲ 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 ನಮ್ಮಮ್ಮ ನಮ್ಮಮ್ಮ ಇನ್ನಿಲ್ಲ ಇನ್ನಿಲ್ಲ ನನ್ನಮ್ಮ ನನ್ನಮ್ಮ ಇನ್ನಿಲ್ಲ ಇನ್ನಿಲ್ಲ ನಮ್ಮಮ್ಮ ನಮ್ಮಮ್ಮ ನನ್ನಮ್ಮ ನನ್ನಮ್ಮ ಇನ್ನಿಲ್ಲ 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 ನನ್ನಮ್ಮ ನನ್ನಮ್ಮ ಇನ್ನಿಲ್ಲ ಇನ್ನಿಲ್ಲ ಅಮ್ಮಮ್ಮ ಅಮ್ಮಮ್ಮ ಅಮ್ಮ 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 ಅಮ್ಮಮ್ಮ ನನ್ನಮ್ಮ ನನ್ನ ದೇವತೆ. ಗಂಡು ಮಗುವಿಗಾಗಿ ಮನೆಯ ಉತ್ತರ ಅಧಿಕಾರಿಗಾಗಿ ಗ ಗುಡಿ ಗಂಟೆ ಗುಡಿ ಗೋಪುರ ಗುಡಿ ಸನ್ನದಿ ಚರ್ಚ್ ಮಸೀದಿ ಗುಡಿ ಮಂದಿರ ಸುತ್ತಿದಳ. ಪ್ರಾರ್ಥನೆ ನಮಾಜು ಪೂಜೆ ಪುನಸ್ಕಾರ ಮಾಡಿದಳ. ತೀರ್ಥಯಾತ್ರೆ ವ್ರತ ಕೋರಿಕೆ ಸಲ್ಲಿಸಿ ಆರಾಧಿಸಿದಳು. ಅಮ್ಮಮ್ಮ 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 ಇನ್ನಿಲ್ಲ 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 ಅಮ್ಮಮ್ಮ ಅಮ್ಮಮ್ಮ ಅಮ್ಮಮ್ಮ. ಕುಲದೇವ ಮನದೇವ ಕೃಷ್ಣನ ನೆನೆದಾಳ. ಜ್ಯೇಷ್ಠಪುತ್ರ ಗಂಡು ಮಗು ಗರ್ಭ ಧರಿಸಿದಳ. ಒಂಬತ್ತು ತಿಂಗಳು ಹೊಟ್ಟೆಯ ಗರ್ಭ ಒತ್ತಿದಳ. ಪುಣ್ಯಖಾತೆ ನೀತಿ ಖಾತೆ ವೇದ ಪುರಾಣವ ಕೇಳಿದಳ. ನಿನ್ನ ಮಕ್ಕಳು ನಿನ್ನ ಗರ್ಭದಲ್ಲಿ ಪ್ರಹ್ಲಾದನಂತೆ ಆಲಿಸಿದರು. ನೀನು ಎತ್ತಿದ ಮಕ್ಕಳು ನ್ಯಾಯ ನೀತಿ ಮುತ್ತಿರತ್ನ ಸತ್ಯವಂತರ. ಅಮ್ಮ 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 ಇನ್ನಿಲ್ಲ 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 ಅಮ್ಮ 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 ಅಮ್ಮ.
ನಮ್ಮಮ್ಮ ಸ್ನಾನವ ಮಾಡಿಸಿ ಕಾಡಿಗೆ ಹಚ್ಚುವಳ, ಚಂದಮಾಮ ತೋರಿಸಿ ತಿಂಡಿ ತಿನಿಸುವಳ, ತೊಟ್ಟಿಲಲ್ಲಿ ತೂಗಿಸಿ ಜೋಗುಳ ಆಡುವಳು, ಕಿರಿಚಿದಾಗ ಅರಿಚಿದಾಗ ಅಳುವಾಗ ಸಂತೈಸಿದಳು, ಲಾಲಿಸಿ ಪಾಲಿಸಿ ತೂಗಿಸಿ ಆಡುವಳ. ಲಾಲನೆಯ ಪಾಲನೆಯ ಪೋಷಣೆಯ ದೇವತೆ ಅಮ್ಮ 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 ಅಮ್ಮ, ನನ್ನಮ್ಮ ನನ್ನಮ್ಮ ಇನ್ನಿಲ್ಲ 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 ಇನ್ನಿಲ್ಲ, ಅಮ್ಮಮ್ಮ ಅಮ್ಮಮ್ಮ ಅಮ್ಮಮ್ಮ. ನಿನ್ನ ವಂಶದ ಕುಡಿಗಳು ಪುಣ್ಯ ಪಾವನ ಅದೃಷ್ಟವಂತರು. ನಾಮ ಚಿನ್ನಕ್ಕ, ಗಂಡ ಕೃಷ್ಣಪ್ಪ ಚಾಮನಹಳ್ಳಿ, ತಾಯಿ ತಂದೆ ಸಿನ್ಬಿಡ್ಡಮ್ಮ ವೆಂಕಟರಾಮಯ್ಯ ಗಡ್ಡೂರ, ಅತ್ತೆ ಮಾವ ಚಿನ್ನಕ್ಕ ವೆಂಕಟಪ್ಪ ಸ್ನೇಹಮಯಿಗಳು, ಮಕ್ಕಳು ವಾಸಂತ ಪಾರ್ವತ ವರಲಕ್ಷ್ಮಿ ಚಂದ್ರಸೀನ ಶೋಭಾ, ಹಸನ್ಮುಖಿ ವಿನಯ ಸ್ನೇಹ ಮೌನ ಸಹೃದಯಗಳು ಸಹೃದಯಗಳು, ಹಸನ್ಮುಖಿ ವಿನಯ ಸ್ನೇಹ ಮೌನ ಸಹೃದಯಗಳು. ಅಮ್ಮ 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 ಅಮ್ಮ, ಇನ್ನಿಲ್ಲ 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 ಇನ್ನಿಲ್ಲ, ಅಮ್ಮಮ್ಮ ಅಮ್ಮಮ್ಮ ನನ್ನಮ್ಮ ನನ್ನಮ್ಮ ಅಮ್ಮ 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 ಅಮ್ಮ. ಮುತ್ತಿನಂತಹ ಅಮ್ಮ ಬಂಗಾರದಂತಹ ಅಮ್ಮ, ಮುತ್ತಿನಂತಹ ಅಮ್ಮ ಬಂಗಾರದಂತಹ ಅಮ್ಮ, ವಜ್ರ ವೈಡೂರಿ ನ್ಯಾಯ ದೇವತೆ ನ್ಯಾಯ ರಕ್ಷಕಿ ಜ್ಞಾನವತಿ ಸತ್ಯವತಿ ವಿನಯವತಿ ಗುಣವತಿ ಧರ್ಮವತಿ ನೀತವತಿ ಅಕ್ಷರವಿಲ್ಲದ ವಿದ್ಯಾದಾತೆ, ಹಸನ್ಮುಖಿ ಜ್ಞಾನಮುಖಿ ಸಮಾಜಮುಖಿ ವೀರವನಿತೆ ವೀರನಾರಿ ವೀರ್ಧಿರನಾರಿ ಮನೆಯ ಲಕ್ಷ್ಮಿ.
ಇನ್ನಿಲ್ಲ, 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 ಇನ್ನಿಲ್ಲ. ಅಮ್ಮ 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 ಇನ್ನಿಲ್ಲ, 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 ಇನ್ನಿಲ್ಲ. ಅಮ್ಮಮ್ಮ ನಮ್ಮಮ್ಮ ಇನ್ನಿಲ್ಲ, ಇನ್ನಿಲ್ಲ. ನನ್ನಮ್ಮ ನನ್ನಮ್ಮ ಇನ್ನಿಲ್ಲ, ಇನ್ನಿಲ್ಲ. ಅಮ್ಮಮ್ಮ ಅಮ್ಮಮ್ಮ ನಮ್ಮಮ್ಮ ನಮ್ಮಮ್ಮ ಇನ್ನಿಲ್ಲ, ಇನ್ನಿಲ್ಲ, ಇನ್ನಿಲ್ಲ. ಅಮ್ಮ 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 ಅಮ್ಮ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.